ಇವತ್ತು ಗಾಂಧಿ ಜಯಂತಿಯ ನಿಮಿತ್ತ ಜಿಲ್ಲಾಡಳಿತ ಮತ್ತು ವಾರ್ತಾ ಇಲಾಖೆ ಹೀಗೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಅಲ್ಲಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಸರ್. ಖುದ್ದಾಗಿ ನಮ್ಮ Bidar ಜಿಲ್ಲೆಯ ಜಿಲ್ಲಾಧಿಕಾರಿಗಳು ತಾವು ದೃಶ್ಯದಲ್ಲಿ ಗಮನಿಸಬಹುದು, ಅವರು ಕೂಡ ಸ್ವಚ್ಛತಾ ಕಾರ್ಯಕ್ಕೆ ಇವತ್ತು ಇಳಿದಿದ್ರು, ಸ್ವಚ್ಛತೆಯನ್ನ ಮಾಡಿದ್ರು. ಕೋಟೆಯ ಸುತ್ತಮುತ್ತ ಇರುವಂತಹ ಸಣ್ಣ ಪುಟ್ಟ ಕಸವನ್ನು ಅವರು ತೆಗೆಯುವಂತಹ ಕೆಲಸವನ್ನ ಮಾಡಿದ್ರು ಸರ್. ಆದ್ರೆ Bidar ನಲ್ಲಿ ಒಂದು ನಮ್ಮ ಉತ್ತರ ಕರ್ನಾಟಕ ವಾಹಿನಿಯ ವರದಿಗಾರರು ಮತ್ತು ಕ್ಯಾಮೆರಾ ಪರ್ಸನ್ಗಳು ತಿರುಗಿದಾಗ ವಿವಿಧ ಕಚೇರಿಗಳಲ್ಲಿಯೇ ಸರ್ ಇನ್ನೂ ಸ್ವಚ್ಛತೆನೇ ಕಾಣಿಸ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಕೋಟೆ ಹತ್ರ ಹೋಗಿ ಸ್ವಚ್ಛತೆ ಮಾಡ್ತಾ ಇದ್ದಾರೆ, ಆದ್ರೆ ತಮ್ಮ ಇಲಾಖೆಗೆ ಸಂಬಂಧಪಟ್ಟವರಿಗೆ ಮತ್ತು ಸರ್ಕಾರದಲ್ಲಿ ಇರುವಂತಹ ಎಲ್ಲ ಕಚೇರಿಗಳಲ್ಲಿ ಸ್ವಚ್ಛತೆ ಕಾಪಾಡುವಂತೆ ಏನು ಸುತ್ತೋಲೆ ಹೊರಡಿಸ್ಬೇಕಾ ಅಥವಾ ಏನು ಅವರಿಗೆ ಯಾವ ರೀತಿ ಇನ್ಸ್ಟ್ರಕ್ಟ್ ಮಾಡ್ಬೇಕಂತ ಸರ್?
ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ನೋಡಿ, ಜಿಲ್ಲಾಧಿಕಾರಿಗಳಾಗಲಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಲಿ, ಅಥವಾ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ಎಸ್ ಪಿ ಅವರಾಗಲಿ, ಎ ಸಿ ಅವರಾಗಲಿ, ಎ ಡಿ ಸಿ ಅವರಾಗಲಿ, ಇವರು ಸರ್ಕಾರದ ಸುತ್ತೋಲೆ ಏನು ಬರ್ತದೆ ಅದನ್ನು ನೋಡ್ತಾರೆ. ಸರ್ಕಾರ ಸುತ್ತೋಲೆ ಬಂತು, ಇವತ್ತಿನ ದಿವಸ ಗಾಂಧಿ ಜಯಂತಿ ನಿಮಿತ್ತ ಸ್ವಚ್ಛತಾ ಅಭಿಯಾನನ ಮಾಡಬೇಕು. ಆಯಿತು, ಒಂದು ದೊಡ್ಡ ಬೋರ್ಡು ಸ್ವಚ್ಛತಾ ಅಭಿಮಾನದ್ದು ಅಭಿಯಾನದ್ದು, ಅದರಲ್ಲಿ ಅವರು ಇರ್ತಾರೆ. ಆಮೇಲೆ ಅನಿವಾರ್ಯವಾಗಿ ಒಂದು ಕಸಬರಿಕೆಯನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾರೆ. ನಮ್ಮ ಮೀಡಿಯಾದವರಿಗೆ ಬೇರೆ ಕೆಲಸನೇ ಇರೋದಿಲ್ಲ, ಇಂಥದ್ದೇ ಬೇಕಾಗಿರ್ತದೆ. ನಾವು ಹೋಗಿ ಅದನ್ನು ಫೋಟೋದಲ್ಲಿ ಸೆರೆ ಹಿಡಿದು ಜಿಲ್ಲಾ ಆಡಳಿತ ಸ್ವಚ್ಛತೆ ಅಭಿಯಾನ ಮಾಡ್ತು ಅಂತ ಹೇಳ್ತೀವಿ. ಸ್ವಚ್ಛತೆ ಅಭಿಯಾನ ಮಹಾತ್ಮ ಗಾಂಧಿಯವರು ಮಾಡಿದ್ದು ಕೊಳಗೇರಿಯಲ್ಲಿ, ಕೊಳಚೆ ಪ್ರದೇಶದಲ್ಲಿ ಎಲ್ಲಿ ಹೊಲಸು ಬಿದ್ದಿರ್ತದೋ ಅಲ್ಲಿ ಲ್ಯಾಟ್ರಿನ್ಗಳು ತೊಳೆದ್ರು, ಅವರು ಸಂಡಾಸ್ಗಳನ್ನು ಸ್ವಚ್ಛ ಮಾಡಿದ್ರು, ಅದು ಸ್ವಚ್ಛತಾ ಅಭಿಯಾನ. ಒಳ್ಳೆ ರೀತಿಯಿಂದ ಮುಖ್ಯ ರಸ್ತೆಯಲ್ಲಿ ಡಾಂಬರ್ ರೋಡ್ ಮೇಲೆ ಎಲ್ಲಿಯಾದರೂ ಒಂದು ನಾಲ್ಕು ಕಸದ ಚೂರುಗಳನ್ನು ಬಿದ್ದಿದ್ದನ್ನು ಆಯ್ದು ಹಾಕೋದು ಸ್ವಚ್ಛತಾ ಅಭಿಯಾನ ಅಲ್ಲ.
ಹೌದು ಸರ್.
ಕ್ಷಮಿಸಬೇಕು, ನಾನು ಜಿಲ್ಲಾಡಳಿತ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಸರ್ಕಾರದ ಸುತ್ತೋಲೆಯ ಪಾಲನೆಯನ್ನು ಮಾಡಿದ್ದಾರೆ.
ಹೌದು
ಸ್ವಚ್ಛತಾ ಅಭಿಯಾನ ಅಂದರೆ ಯಾವುದು ಅಂದರೆ ಸದಾ ಕಾಲದಲ್ಲಿ ನಗರ ಸ್ವಚ್ಛತೆ ಆಗಿರಬೇಕು.
ಹೌದು ಸರ್.
ಇವತ್ತು ಅತಿ ದುಃಖದಿಂದ ಹೇಳಬೇಕಾಗ್ತದೆ, ನಾವು ಜಿಲ್ಲಾಧಿಕಾರಿಯವರ ಕಚೇರಿಯಲ್ಲಿ ಹೋದಾಗ ಮೂತ್ರಾಲಯದಲ್ಲಿ ಹೋದರೆ ಅವನು ಒಂದು ಅರ್ಧ ತಾಸು ಅದರಲ್ಲಿ ಲ್ಯಾಟ್ರಿನ್ನಲ್ಲಿ ಹೋಗಿ ಬಂದರೆ ಮತ್ತೆ ಪುನಃ ಒಂದು ತಾಸು ಅವನು ದವಾಖಾನೆಗೆ ಹೋಗ್ಬೇಕಾಗ್ತದೆ.
ಹೌದು ಸರ್.
ಈ ಪರಿಸ್ಥಿತಿ ಇವತ್ತು ಇದೆ. ಈಗ ಅದು ದವಾಖಾನೆ ಹೊಸದಾಗಿ ಈಗ ಮತ್ತೆ ಪುನಃ ಡಿ ಸಿ ಆಫೀಸು ಕಟ್ಟಡ ಹೊಸದಾಗಿ ಆಗ್ತಾ ಇದೆ, ಮುಂದೇನು ಮಾಡ್ತಾರೆ ಗೊತ್ತಿಲ್ಲ.
ಸಂಕೀರ್ಣ.
ಆದರೆ ಇವತ್ತಿನ ದಿವಸ ಸಾಮಾನ್ಯ ಜನರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹೋದ ಮೇಲೆ ಅದರ ಹಿಂದುಗಡೆ ಮರದ ಕೆಳಗೆ ಹೋಗಿ ನೋಡಿ, ಅಲ್ಲಿ ಎಲ್ಲ ರೀತಿಯಿಂದ ಕಸ ಬಿದ್ದಿರ್ತದೆ. ಅದ ಕಡೆ ಹಿಂದ್ಗಡೆ ಹೋಗಿ ಅಲ್ಲಿ ಎಲ್ಲರೂ ನಿಂತು ಮೂತ್ರಾಲಯದ ಇದು ಮಾಡ್ತಾ ಇರ್ತಾರೆ. ಕಾರಣ ಏನು? ಅವ್ರಿಗೆ ಬೇರೆ ಸ್ಥಳನೇ ಇಲ್ಲ, ಅನಿವಾರ್ಯತೆ ಇದೆ.
ಹೌದು.
ಇದು ನಿಸರ್ಗವಾದ ಅಂಥ ಒಂದು ಶಕ್ತಿ, ಅದು ಯಾರಿಗೂ ತಡೀಲಿಕ್ಕಾಗೋದಿಲ್ಲ. ಮೂತ್ರ ಬಂದಾಗ ಅವ್ರು ಎಲ್ಲಾದರೂ ವಿಸರ್ಜನೆ ಮಾಡಲೇಬೇಕಾಗ್ತದೆ. ಸ್ವಲ್ಪ ಆಶ್ರಯ ಸಿಕ್ಕರಾಯಿತು, ಅದು ಜಿಲ್ಲಾಧಿಕಾರಿ ಕಚೇರಿ ಇರ್ಬೋದು, ಜಿಲ್ಲಾಧಿಕಾರಿಯವ್ರ ಮನೆ ಆದರೂ ಇರ್ಬೋದು, ಆಶ್ರಯ ಸಿಕ್ಕರೆ ಅವ್ರು ಅಲ್ಲೇ ನಿಂತು ವಿಸರ್ಜನೆ ಮಾಡ್ತಾರೆ. ಅದಕ್ಕೆ ಇವತ್ತಿನ ದಿವಸ ನಾವು ನಗರಸಭೆಯಲ್ಲಿ ಹೋಗಿ ಅಲ್ಲಿ ಮೂತ್ರಾಲಯ ಇಲ್ಲ. ಇದು ನಗರದ ಸ್ವಚ್ಛತೆ ಕಾಪಾಡ್ತಕ್ಕಂಥ ನಗರಸಭೆ, ಅಲ್ಲಿ ಮೂತ್ರಾಲಯವೇ ಇಲ್ಲ. ಹೊರಗಡೆ ನಿಂತೇ ಜನರು ಮಾಡ್ತಾರೆ. ನೀವು ಯಾರಾದರೂ ಹೋಗಿ ಅಲ್ಲಿ ಗಮನಿಸ್ಬೋದು. ತಹಸೀಲ್ ಆಫೀಸ್ನಲ್ಲಿ ಅಲ್ಲೇನು ಪಾರ್ಕಿಂಗ್ ಸಲುವಾಗಿ ಟಿನ್ಗಳು ಹೊಡೆದಾರೆ, ಅಲ್ಲಿ ಹೋಗಿ ನೋಡಿ.
ಹೌದು ಸರ್.
ನೀವು ಹೋದರೆ ರೋಗಿಯಾಗಿ ಹೊರಗೆ ಬರ್ತೀರಿ, ಅಷ್ಟು ಕಸ ಬಿದ್ದಿದೆ, ಅಷ್ಟು ಮೂತ್ರದ ವಾಸನೆ ಇದೆ.
ಹೌದು.
ಇದನ್ನು ನೋಡೋರು ಯಾರು? ಆದರೆ ಇವತ್ತಿನ ದಿವಸ ಪತ್ರಿಕೆಯಲ್ಲಿ ಬರ್ತದೆ, ಮಾಧ್ಯಮದಲ್ಲಿ, ನಾವು ನಮ್ಮ ನ್ಯೂಸ್ ಚಾನಲ್ನಲ್ಲಿ ಬರಿತೀವಿ, ಜಿಲ್ಲಾ ಆಡಳಿತದಿಂದ ನಗರ ಸ್ವಚ್ಛತಾ ಅಭಿಯಾನ ನಡೀತು ಅಂತ.
ಈಗಾಗಲೇ ಬರ್ದಿದ್ದೇವೆ ಸರ್, ಈಗಾಗಲೇ ನಮ್ಮ ಚಾನಲ್ ಸಹಿತ ವಿಸ್ತಾರವಾಗಿ.
ಹಾಂ, ನೀವು ಬರೆದಿದ್ರಿ, ಅದು ಅವರು ಸುತ್ತೋಲೆ ಕಾರ್ಯಕ್ರಮ ಮಾಡಿದ್ರು, ನೀವು ನಿಮ್ಮ ಡ್ಯೂಟಿ ಮಾಡಿದ್ರಿ.
ಹಾಂ, ಹೌದು ಸರ್,
ಆದರೆ ನಿಜವಾದ ಸ್ವಚ್ಛತೆ ಆಯಿತಾ? ಇದ್ರ ಬಗ್ಗೆ ಹೇಳೋರು ಯಾರು? ಇದು ಟೀಕೆ ಅಲ್ಲ, ಆತ್ಮಾವಲೋಕನ.
ಹೌದು ಸರ್.
ನಮ್ಮ ಜಿಲ್ಲೆಯಲ್ಲಿ ಎಲ್ಲಕ್ಕ ದೊಡ್ಡ ಬ್ಯಾಂಕ್ ಅಂತ ಹೇಳ್ತಕ್ಕಂಥದ್ದು D C C bank.
D C C ಹೌದು ಸರ್,
ಅದು ಸುತ್ತಲೂ ಹಂದಿಗಳು, ನಾಯಿಗಳು ತಿರುಗಾಡೋದೇ ನಾವು ನೋಡ್ತೀವಿ.
ಹೌದು
ಒಂದೊತ್ತಿಗೆ ಡಿ ಸಿ ಸಿ ಬ್ಯಾಂಕಿನವರು ತಮ್ಮ ಬ್ಯಾಂಕಿನ ಸುತ್ತಲೂ ಸ್ವಚ್ಛತೆ ಅವರು ಇಟ್ಕೊಳ್ತಾ ಇಲ್ಲ, ಅಥವಾ ನಗರಸಭೆಯವರು ಡಿ ಸಿ ಸಿ ಬ್ಯಾಂಕಿನ ಸುತ್ತಲೂ ಕಸದ ಗುಂಡೆಯನ್ನು ಮಾಡಿದ್ದಾರೋ ಅರ್ಥ ಆಗ್ತಾ ಇಲ್ಲ.
ಹೌದು ಹೌದು
ಅಷ್ಟೇ ಅಲ್ಲ, ಯಾವುದಾದ್ರೂ ಮಂದಿರ ಹತ್ತಿರ ಹೋಗ್ರಿ, ಗಣೇಶ ಮೈದಾನ, ಎಲ್ಲ ಲೀಡರ್ಗಳು ಬಂದಾಗ ಅಲ್ಲೇ ಭಾಷಣ ಬಿಗಿತಾರೆ.
ಹಾಂ ಹೌದು ಸರ್,
ಅದು ಸುತ್ತಮುತ್ತಲೂ ಸಂಪೂರ್ಣ ಮೂತ್ರಾಲಯ ಪ್ಲೇ ಮಾಡಿದ್ದಾರೆ, ಕಸದ ಗುಂಡೆ ಇದೆ.
ಹೌದು ಹೌದು
ಇದನ್ನೆಲ್ಲ ನೋಡಿದ್ರೆ ನನಗಂತೂ ತುಂಬ ವ್ಯಥೆ ಆಗ್ತದೆ.
ಹೌದು.
ಇದೇ ಸ್ವಾತಂತ್ರ್ಯ ನಾವು ನೋಡಬೇಕಾಗಿತ್ತ?
ಇದೇ
ಇದಕ್ಕೆ ನಾವು ಸ್ವಾತಂತ್ರ್ಯ ಅನ್ಬೇಕಾ?
ಗಾಂಧಿ
ಈ ಸ್ವಾತಂತ್ರ್ಯ ಸಲಕ್ಕೆ ನಾವು ಹೋರಾಡ್ದೇವ? ಮಹಾತ್ಮ ಗಾಂಧಿಯವರು ಇದೇ ಸ್ವಚ್ಛತೆಯಿಂದ ನಮಗೆ ಕಲಿದ್ರ. ಇವತ್ತು ಅವ್ರ ಜಯಂತಿ ದಿವಸ ನಾವು ಅವರಿಗೆ ನೆನೆಸ್ಕೊಳ್ಬೇಕಾದ್ರೆ ಈ ಚಿತ್ರಣಗಳೇ ನಾವು ನೋಡ್ಬೇಕಾ ಅಂತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ.
ಸರ್. ಅದೇ ರೀತಿ ಮೊನ್ನೆ ಭಗತ್ ಸಿಂಗ್ ಅವರ ಜಯಂತಿ ಕಾರ್ಯಕ್ರಮ ಆಗಿರುತ್ತೆ ಸರ್. ಜಿಲ್ಲಾಡಳಿತ ಯಾರು ಮಾಡಿದಾರೋ ಕಾರ್ಯಕ್ರಮ ಅಲ್ಲಿ ಹೂವಿನ ಹಾರ ಎಲ್ಲ ಹಾಕಿದ್ದಾರೆ ಸರ್. ಆದರೆ ಪಕ್ಕದ ನಾವು ನಮ್ಮ ಕ್ಯಾಮ್ರಾದ ದೃಶ್ಯದಲ್ಲಿ ಎಲ್ಲವೂ ಸೆರೆ ಹಿಡ್ಕೊಂಡು ಬಂದಿದ್ದೀವಿ ಸರ್. ಸುತ್ತಮುತ್ತಲು ಎಲ್ಲ ಗುಟ್ಕಾ, ಪಾನ್ ಮಸಾಲ ಆಗದಿರೋದು ಇಲ್ಲೇ ಸರ್. ನಮ್ಮ ನಮ್ಮ ಸ್ಟುಡಿಯೋದಿಂದ ಒಂದು ಕಿಲೋ ಒಂದು ಐವ ಐದುನೂರು ಮೀಟರ್ ದೂರದಲ್ಲಿ ಇರುವಂಥದ್ದೇ ಘಟನೆ.
ಹೌದು, ನೀವು ಅಷ್ಟೇ ಅಲ್ಲ, ಇವಾಗ ನೋಡಿ, ಡಿ ಸಿ ಸಿ ಬ್ಯಾಂಕು ದೂರಿಲ್ಲ, ನಮ್ಮ ಕಚೇರಿಯೂ ದೂರಿಲ್ಲ. ನಮ್ಮ ಕಚೇರಿ ಮುಂದ್ಗಡೆನೆ ನಿಂತು ಮೂತ್ರವನ್ನು ವಿಸರ್ಜನೆ ಮಾಡ್ತಾ ಇರ್ತಾರೆ. ಕಾರಣ ಏನು? ಅವ್ರಿಗೆ ಬೇರೆ ವ್ಯವಸ್ಥೆ ಇಲ್ಲ, ನಗರಸಭೆಯವರು ವ್ಯವಸ್ಥೆ ಮಾಡಿಲ್ಲ, ಜಿಲ್ಲಾ ಆಡಳಿತ ಆ ಕಡೆ ಲಕ್ಷ್ಯ ಕೊಟ್ಟಿಲ್ಲ, ನಾವು ಅದಕ್ಕೆ ಯಾವುದೂ ಏನು ಮಾಡೋದಿಲ್ಲ. ಅಷ್ಟೇ ಅಲ್ಲ, ಸೆರೆ ಮಾರೋ ಅಂಗಡಿಗಳು ಶಾಲೆ ಪಕ್ಕದಲ್ಲಿರ್ತವೆ, ಮಂದಿರ ಪಕ್ಕದಲ್ಲಿರ್ತವೆ. ಮಹಾತ್ಮ ಗಾಂಧಿ ಕಿ ಜೈ ಅಂಥೇಳಿ ಸೆರೆ ಕುಡಿತಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಮಹಾತ್ಮ ಗಾಂಧಿ ಆಗಲಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರಾಗಲಿ ಜಯಂತಿ ಆಚರಣೆ ಮಾಡುವಾಗ ಅವ್ರ ಜೀವನದ ಮೌಲ್ಯವನ್ನು ನಾವು ಕಂಡುಹಿಡಿಬೇಕು. ಜಿಲ್ಲಾ ಆಡಳಿತ ಸರ್ಕ್ಯುಲರನ್ನು ಕಂಪ್ಲೀಟ್ ಮಾಡಿ ಮೇಲೆ ಇದು ಮಾಡಿದ್ವಿ ಅಂತ ರಿಪೋರ್ಟ್ ಕಳ್ಸೋದಕ್ಕಿಂತಲೂ ನಗರದಲ್ಲಿ ವಾರಕ್ಕೆ ಒಂದು ಸಲ ಒಂದು ಅರ್ಧ ತಾಸು ಕೆಲವು ಮುಖ್ಯ ಮುಖ್ಯ ಸ್ಥಳಗಳಲ್ಲಿ ಅಡ್ಡಾಡಿದರೆ ಅವರಿಗೆ ಸ್ವಚ್ಛತೆ ಎಂಬುದು ಏನು ಅಂತ ಗೊತ್ತಾಗ್ತದೆ.
ಹೌದು. ಹಾಂ.
ಅಷ್ಟೇ ಅಲ್ಲ, ಸ್ವಚ್ಛತೆ ಬಗ್ಗೆ ನಾನು ಇನ್ನೂ ಒಂದು ವಿಶೇಷ ಹೇಳ್ತೀನಿ. ಇವು ದೊಡ್ಡ ದೊಡ್ಡ ಕಂದಕಗಳಿದ್ದಂತೆ ನಾಲಿಗಳಿವೆ.
ಹೌದು.
ಅವುಗಳು ನೋಡಿದ್ರೆ ಸೊಳ್ಳೆಯನ್ನು ಸಾಕ್ತಕ್ಕಂಥ ಸಂಸ್ಥೆಯಾಗಿದೆ ಅವು.
ಹೌದು.
ಅವಕ್ಕೆ ಅವಕ್ಕೆ ಮನೆಗಳಾಗಿದೆ.
ಹೌದು.
ಯಾವುದೇ ನಾಲಿ ನೋಡ್ರಿ ನೀವು, ಅಲ್ಲಿ ಯಾವುದೇ ರೀತಿ ನೀರು ಹಾದು ಮುಂದೆ ಹೋಗೋದಿಲ್ಲ.
ಹೌದು. ಹೌದು ಸರ್.
ಜಿಲ್ಲಾ ಆಡಳಿತ ಅನ್ಬೋದು, ಇದು ನಗರಸಭೆಯವ್ರ ಕೆಲಸ ರೀ, ನಮ್ಮದೇನಲ್ಲ ಅವ್ರು ಮಾಡಬೇಕು ಅಂತ.
ಹೌದು.
ಆದರೆ ಜಿಲ್ಲಾ ಆಡಳಿತದವರು ಅದ್ರ ಮೇಲೆ ನಿಗಾ ಇಡಬೇಕು. ಆದರೆ ಮತ್ತೊಂದು ವಿಶೇಷವಾಗಿ ಈಗಿನ ಜಿಲ್ಲಾಧಿಕಾರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ನಗರಸಭೆ ಎಲ್ಲ ಹಣ ದೋಚಿ ಈ ನಾಲಿಗಳು ಮಾಡಿದ್ದು ಜಿಲ್ಲಾಧಿಕಾರಿಗಳವರೇ ಮೊದಲಿನವರು.
ಓಹೋ.
ಅದಕ್ಕೆ ಅದು ಹಳೆ ಫೈಲ್ ತೆಗೆದು ನೋಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ.
ಹೌದು ಸರ್.
ಅದಕ್ಕೆ ಯಾರ್ದು ಜವಾಬ್ದಾರಿ ಯಾರ್ದಿಲ್ಲ ಅಂತ ಒಬ್ಬರ ಮೇಲೆ ಒಬ್ಬರು ಹಾಕೋದಕ್ಕಿಂತಲೂ ನಮ್ಮ ನಗರ ಸ್ವಚ್ಛವಾಗಿಲ್ಲ, ಮಹಾತ್ಮ ಗಾಂಧಿ ಹೆಸರ ಮೇಲೆ ಇದು ಬೂಟಾಟಿಕೆ ಸಾಕು, ನಿಜವಾದ ಸ್ವಚ್ಛತೆ ಮಾಡಲಿಕ್ಕೆ ಪ್ರಾರಂಭ ಆಗಬೇಕು.
ಹೌದು.
ಆಡಳಿತ ಮಾಡಿಲ್ಲ ಅಂತಂದರೆ ಜನರು ಎಚ್ಚೆತ್ಕೊಳ್ಬೇಕು, ಓಣಿಯ ಜನರು ಎಚ್ಚರಾಗಬೇಕು, ತಾವು ಸ್ವತಃ ಮುಂದಾಗಿ ಈ ಕಾರ್ಯವನ್ನು ಮಾಡಬೇಕು.
ಹಾಂ.
ಇದು ಕೇವಲ ಸರ್ಕಾರದ ಕೆಲಸ ಅಲ್ಲ, ಸಮಾಜದ ಕೆಲಸ ಎಂಬುದು ನಾವು ನಾಗರಿಕರು ಅರಿಬೇಕು.
ಸರ್, ಅದೇ ರೀತಿ ನಮ್ಮ ವಾಹಿನಿಗೆ ಕೆಲವೊಬ್ರು ಹೇಳಿದ್ರು ಸರ್, ಈ ಈ ಮೊದಲು ಇವಾಗ Bidar ಎಲ್ಲರಿಗೂ ಕೇಂದ್ರ ಸ್ಥಾನ ಸರ್. ಇಲ್ಲಿಂದ ಈ ಔರಾದು, ಕಮಲ್ ನಗರು ಮತ್ತೆ ಈ ಸೈಡ್ ಚಿಟಗುಪ್ಪ, ಹುಣಸೂರಿಂದ ಈ ಶಾಲಾ ಶಾಲೆಗೆ ವಿದ್ಯಾರ್ಥಿನಿಯರು ಬರ್ತಾರೆ ಸರ್. ಆದ್ರೆ ಅವ್ರಿಗೆ ಶೌಚಕ್ಕೆ ಸರ್ ಕಾಲೇಜುಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ಲ. ಬಸ್ ಸ್ಟ್ಯಾಂಡಲ್ಲಿ ಹೋಗ್ಬೇಕಾದ್ರೆ ಯಾರೋ ಬಿಹಾರಿಗಳಿಗೆ ಅವರು ಟೆಂಡರ್ ಕೊಟ್ಟಿರ್ತಾರೆ. ಪಾಪ ಹೆಣ್ಣು ಮಕ್ಕಳು ಶೌಚಕ್ಕೆ ಹೋಗ್ಬೇಕಾದ್ರೆ Bidar ಜಿಲ್ಲೆಯಲ್ಲಿ ಪರದಾಡುವಂತ ಸ್ಥಿತಿ ಇದೆ ಸರ್. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಹಾಂ, ಒಂದು ಈ ಸರ್ಕಾರ ಟೆಂಡರ್ ಯಾಕೆ ಕೊಡ್ತದೆ ಅದ್ರ ಬಗ್ಗೆನೂ ನಾವು ವಿಚಾರ ಮಾಡಬೇಕು.
ಹೌದು.
ಸುಲಭ ಶೌಚಾಲಯ ಅಂಥೇಳಿ ಪುಕ್ಕಟೆಯಾಗಿ ನೀವು ತಯಾರು ಮಾಡಿ ಕೊಟ್ಟರೆ ಅಲ್ಲಿ ಹೋದವರು, ಶೌಚಾಲಯಕ್ಕೆ ಹೋದವರು ಯಾರೊಬ್ಬರೂ ನೀರು ಅದರಲ್ಲಿ ಬಳಸೋದಿಲ್ಲ.
ಹೌದು ಸರ್.
ಆಮೇಲೆ ಅಲ್ಲಿ ನೀರು ಬಳಸಲಿಕ್ಕೆ ವ್ಯವಸ್ಥೆಯೂ ಇರೋದಿಲ್ಲ.
ಹೌದು ಸರ್.
ಅದರಿಂದಾಗಿ ಅವರು ಯಾರಿಗಾದರೂ ಕಾಂಟ್ರಾಕ್ಟ್ ಕೊಡ್ತಾರೆ. ಆ ಕಾಂಟ್ರಾಕ್ಟ್ದವರು ಅದು ಸ್ವಚ್ಛ ಮಾಡೋದಕ್ಕಿಂತಲೂ ಹೆಚ್ಚಿಗೆ ಹಣ ಗಳಿಸುವ ಒಂದು ಉದ್ಯೋಗವನ್ನು ಮಾಡ್ಕೊಂಡಿರ್ತಾರೆ.
ಹಾಂ.
ನಿಜವಾಗಿ ನೋಡಿದ್ರೆ ಸುಲಭ ಶೌಚಾಲಯ ಸಾರ್ವಜನಿಕ ಸ್ಥಳದಲ್ಲಿ ಇರಲಿ, ಅಲ್ಲಿ ಹಣ ಕೊಟ್ಟು ಹೋಗಲಿ.
ಹೌದು.
ಬಸ್ ಸ್ಟ್ಯಾಂಡು, ಶಾಲೆ ಅಥವಾ ದೇವಸ್ಥಾನ ಇಂಥದ್ದು ಕಡೆ ಸರ್ಕಾರ ಕಡೆಯಿಂದಾಗಲಿ ದೇವಸ್ಥಾನ ಕಡೆಯಿಂದಾಗಲಿ ಫ್ರೀಯಾಗಿ ಅಲ್ಲಿ ಶೌಚಾಲಯ ಇರಬೇಕು.
ಹೌದು ಸರ್.
ಆ ಸ್ವಚ್ಛತೆ ಕಾರ್ಯವನ್ನು ಮಾಡಬೇಕು. ಅದು ಇವತ್ತಿನ ಶಾಲೆ ಮಕ್ಕಳಿಗಷ್ಟೇ ಅಲ್ಲ, ಹಳ್ಳಿದಿಂದ ಬರ್ತಕ್ಕಂಥ ಜನರಿಗೂ ತೊಂದರೆ ಇದೆ.
ಹೌದು ಸರ್.
ಅದಕ್ಕೆ ಸರ್ಕಾರ ಈ ಕಡೆ ಗಮನ ಹರಿಸಬೇಕು. ಎಷ್ಟು ಹಣ ಪುಕ್ಕಟ್ಟೆ ಖರ್ಚು ಮಾಡ್ತಾ ಇರ್ತಾರೆ ಪ್ರಚಾರಕ್ಕಾಗಿ, ಅದರಲ್ಲಿ ಇಂಥ ಕಾರ್ಯವನ್ನು ಮಾಡಿದ್ರೆ ಒಳ್ಳೆಯದಾಗ್ತದೆ. ಏನಾದರೂ ಒಂದು ಪ್ರಾಕ್ಟಿಕಲ್ ಕೆಲಸ ಮಾಡಬೇಕು. ಕಾಟಾಚಾರಕ್ಕಾಗಿ ಸರ್ಕಾರ ಸುತ್ತೋಲೆ ಪೂರ್ಣ ಮಾಡೋ ಸಲುವಾಗಿ ಕಾರ್ಯ ನಡೆದರೆ ಅದು ಒಳ್ಳೆಯದಲ್ಲ, ಸಮಾಜಕ್ಕೂ ಒಳ್ಳೆಯದಲ್ಲ, ಕೇವಲ ಹಣದ ದುರುಪಯೋಗ.
ಸರ್.